ಹೋರಾಟನಲ್ಲ, ಯಾವುದೂ ಅಲ್ಲ. ಯಾವುದೇ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷವನ್ನ ಕಟ್ತೀವಿ. 2028ರಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರೋದು ನಿಶ್ಚಿತ.
ಅಧ್ಯಕ್ಷರ ಬದಲಾವಣೆ ಆಗ್ತಾರ ಸರ್?
ಯಾವುದೇ ನಿರ್ಣಯವನ್ನ ಹೈಕಮಾಂಡ್ ತಗೋದು.
ಹೈಕಮಾಂಡ್ ಯಾಕೆ ನಿರ್ಣಯ ತಗೊಳ್ತಿಲ್ಲ ಅಂತ ಹೇಳಿ?
ದಿಲ್ಲಿ ಒಳಗೆ ತೋತಾರ
ಯಾಕಂದ್ರೆ ಕಾರ್ಯಕ್ರಮ
ಅಲ್ಲ ಸರ್, ನಿಮ್ ಡಿಮಾಂಡ್ ಇತ್ತು.
ನೋಡಿ. ಹೈಕಮಾಂಡು ನಮ್ಮಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ ಭಾರತೀಯ ಜನತಾ ಪಕ್ಷದಲ್ಲಿ. ಅವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡ್ತಾರೆ.
ಕರ್ನಾಟಕ
ಯತ್ನಾಳ್ ಅವರು ಕೂಡ ಉಪಯೋಗ ಮಾಡಿ ಸರ್.
ಸರಿ, ಬದಲಾವಣೆ ಆಗುವುದು
ಬದಲಾವಣೆ ಆಗದ್ರೂ ಆಯ್ತು, ಇಲ್ಲ ಅಂದ್ರೂ ಆಯ್ತು, ವಿಶ್ವಾಸಕ್ಕೆ ತಗೋತಾರೆ.
ಯತ್ನಾಳ್ ಅವರು ವಾಪಸ್ ಬರ್ತಾರ ಸರ್?
ಅವ್ರು ಬಂದ್ರೆ ಒಳ್ಳೆಯದು. ಯಾಕಂದ್ರೆ ಯತ್ನಾಳ್ ಅವ್ರದ್ದು
ಹಾ.
ನಮ್ಮ ಗಡಿಭಾಗದಲ್ಲಿ ಅವ್ರದೇ ಆದಂತ ಒಂದು ಪ್ರಭಾವ ಇದೆ. ಹಿಂದುತ್ವ ಮೇಲಿರಬಹುದು ಅಥವಾ ವೈಯಕ್ತಿಕವಾಗಿರಬಹುದು. ನಡುವ ಅವರು ಸಾಕಷ್ಟು ಸಮುದಾಯ ಬಗ್ಗೆ ಪಂಚಮಸಾಲಿ ಇದ್ದಿರ್ಬೋದು, ಹಲವಾರು SC ST ಇರ್ಬೋದು, ಹಾಲು ಮತ ಇರ್ಬೋದು, ಅವರೆಲ್ಲರ ಪರವಾಗಿ ಮಾತಾಡಂಥವ್ರು. ಹಿಂಗಾಗಿ ಬಿಜಾಪುರ, ಬೆಳಗಾವಿ, ಬಾಗಲಕೋಟ್ ಅಪ್ ಟು ಗುಲ್ಬರ್ಗ,
ಸರ್, ವಿಜಯೇಂದ್ರ ಹೋಗ್ತೀರಾ ಸರ್?
ನಾಯಕತ್ವವನ್ನ
ಗುಲ್ಬರ್ಗ ಇಷ್ಟರಲ್ಲಿ ಅವ್ರದೇ ಆದಂಥ ಒಂದು ಪಡೆ ಇದೆ. ಈಗ ನನ್ನ ಮತಕ್ಷೇತ್ರದಲ್ಲೇನೆ ಇವತ್ತು ನಮ್ಮ ಜೊತೆಗೆ ಅದಾರ. ಯತ್ನಾಳ್ ಹೋಗ್ಬೇಕು, ನಾವು ಬೇಕಂದಾಗ ಒಂದು 2-3 ಸಾವಿರ ಜನರು ಯತ್ನಾಳ್ ಅವ್ರು ಬೆನ್ನತ್ತಾರೆ. ಈಗ ಒಂದು ವೇಳೆ ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಅಂದ್ರೆ ಸಾಕಷ್ಟು ನಮ್ಮ BJP ಅಭ್ಯರ್ಥಿಗಳು 2,000 5,000ದಲ್ಲಿ ಯಾವ ಬರುವುದವ ಅವ್ರಿಗೆಲ್ಲರಿಗೂ ತೊಂದರೆ ಆಗ್ತದೆ.
ಈಗ ವಿಜಯೇಂದ್ರ ಅವರು ಅಧ್ಯಕ್ಷರಾಗಿರೋವರೆಗೂ
ಸರಿ, ವಿಜೇಂದ್ರ ನೀವು ಮುಂದುವರ್ಸಿದ್ರೆ ನೀವು ಬೆಂಬಲಿಸ್ತೀರಾ?
ಅವ್ರದ್ದು ಶಕ್ತಿ ಇದೆ, ಅವ್ರನ್ನೂ ವಿಶ್ವಾಸ ತೆಗೆದುಕೊಳ್ಬೇಕು, ಈ ಕಡೆ ಟೀಮನ್ನು ವಿಶ್ವಾಸ ತೆಗೆದುಕೊಳ್ಬೇಕು.
ಸರ್, ಈಗ
ತೆಗೆದುಕೊಂಡೇ ಪಕ್ಷವನ್ನು ಕಟ್ಟಬೇಕಾಗ್ತದೆ. ಇದನ್ನ ಹೈಕಮಾಂಡ್ ಬಹಳ ಸೂಕ್ಷ್ಮವಾಗಿ ಗಮನಿಸಿ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ಳ.
ವಿಜಯೇಂದ್ರ ಅವರು ಅಧ್ಯಕ್ಷರಾಗಿರೋವರೆಗೂ ನಾನು ಬಿಜೆಪಿಗೆ ಬರಲ್ಲ ಅಂತ ಯತ್ನಾಳ್ ಅವರು ಹೇಳ್ತಾರೆ.
ಅದು ಯಾವುದೇ ಸಂದರ್ಭದಲ್ಲಿ ಹೈಕಮಾಂಡ್ದವರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲೇಬೇಕಾಗ್ತದೆ, ತೆಗೆದುಕೊಳ್ತಾರೆ. 28ಕ್ಕೆ BJP ಅಧಿಕಾರದಲ್ಲಿ ಬರ್ತದೆ. Thank you.